Welcome back. Parappana ಅಗ್ರಹಾರದ ಸ್ಟವ್ ಕತೆ ಬಹಳ ಬಹಳ ರೋಚಕವಾಗಿದೆ. ಯಾವ ಸ್ಟವ್ ಸುದ್ದಿ ಹೇಳ್ತಾ ಇದ್ದೀವಿ? ಪೊಲೀಸರ ದಾಳಿಯ ವೇಳೆ 7 ಸ್ಟವ್ಗಳು ಸಿಕ್ಕಿದ್ವು. ಆ 7 ಸ್ಟವ್ಗಳನ್ನ ಹೆಂಗ್ ತಯಾರು ಮಾಡಿದ್ರು, ಯಾರು ತಯಾರು ಮಾಡಿದ್ರು, ಎಂಥ ಸ್ಟವ್ ಅದು, ಎಲ್ಲ ಡೀಟೇಲ್ಸ್ ಬಹಳ ರೋಚಕವಾಗಿದೆ ನೋಡಿ.
ಪರಪ್ಪನ ಅಗ್ರಹಾರದ ಮತ್ತೊಂದು ಎಕ್ಸ್ಕ್ಲೂಸಿವ್. ಮಣ್ಣಿನ ಸ್ಟವ್ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆಯುತ್ತಿರುವ ರಾಜಾತಿಥ್ಯದ ಜಾಲವನ್ನ ಬೆನ್ನು ಹತ್ತಿದ ಪೊಲೀಸರಿಗೆ ಜೈಲಿನಲ್ಲಿ ಒಟ್ಟು 17 ಮೊಬೈಲ್ಗಳು ಪತ್ತೆಯಾಗಿದ್ವು. ಆಗ್ನೇಯ ಡಿಸಿಪಿ ಸಾರಾ ಫಾತಿಮಾ ನೇತೃತ್ವದಲ್ಲಿ ದಾಳಿಯನ್ನ ಮಾಡಲಾಗಿತ್ತು. ಫೋನ್ ಜೊತೆ ಮತ್ತೆ ಹಲವು ವಸ್ತುಗಳು ಸಿಕ್ಕಿದ್ವು. ಇದರಲ್ಲಿ ವಿಶೇಷ ಎಂಬಂತೆ ಜೈಲಿನ ಒಳಗಡೆ ಇದ್ದ ಎಲೆಕ್ಟ್ರಿಕ್ ಮಣ್ಣಿನ ಸ್ಟವ್ಗಳ ಹಿಂದೆ ಮಾಸ್ಟರ್ ಮೈಂಡ್ಗಳು ಕೆಲಸ ಮಾಡಿದ್ವು. ಈ ಬಗ್ಗೆ republic Kannada ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ರಿವೀಲ್ ಮಾಡ್ತಿದೆ. ಮಣ್ಣಿನ ಸ್ಟವ್ನ ಮಾಸ್ಟರ್ ಮೈಂಡ್. ಪೊಲೀಸರ ದಾಳಿ ವೇಳೆ ಒಟ್ಟು 7 ಮಣ್ಣಿನ ಸ್ಟವ್ಗಳು ಜಪ್ತಿಯಾಗಿವೆ. ಇವೆಲ್ಲವೂ ಜೈಲಿನಲ್ಲಿರುವ ಕೈದಿಗಳೇ ಸ್ವತಃ ತಯಾರಿಸಿದ್ದಾರೆ. Rameshwar cafe, Mangaluru cooker bomb ಸ್ಫೋಟದ ಆರೋಪಿಗಳೇ ಈ ಸ್ಟವ್ ಅನ್ನ ತಯಾರಿಸಿದ್ದಾರಂತೆ. ಸ್ಟವ್ ತಯಾರಾಗಿದ್ ಹೇಗೆ? ಜೈಲಿನ ಸ್ಟೋರ್ ರೂಮ್ನಲ್ಲಿ ಸ್ಪ್ರಿಂಗ್ಗಳಿದ್ದು ಚಿಕ್ಕ ಕಲ್ಲುಗಳ ಜೊತೆ ಮಣ್ಣು ಹದ ಮಾಡ್ತಾರೆ. ಮಣ್ಣನ್ನ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಇಡಲಾಗುತ್ತೆ. ಗಟ್ಟಿಯಾದ ಬಳಿಕ ಪ್ಲಾಸ್ಟಿಕ್ ಪಾತ್ರೆ ಕತ್ತರಿಸ್ತಾರೆ. ಮಣ್ಣಿನ ಸ್ಟವ್ ಆಚೆ ತೆಗೆದು ಉಳಿದ ಕೆಲಸವನ್ನ ಆರಂಭಿಸ್ತಾರೆ. ಸ್ಟವ್ ಮೇಲ್ಭಾಗದಲ್ಲಿ ಸ್ಪ್ರಿಂಗ್ ಅಳವಡಿಸಲು ಶೇಪ್ ಕೊಡ್ತಾರೆ. ಸ್ಟವ್ ಕೆಳಭಾಗದಿಂದ 2 ವೈರ್ ಅಳವಡಿಕೆಯನ್ನ ಮಾಡ್ತಾರೆ. ಈ ವೈರ್ಗೆ 2 ಸ್ಕ್ರೂ ಅಳವಡಿಕೆಯನ್ನ ಮಾಡ್ತಾರೆ. ನಂತರ 2 ಸ್ಕ್ರೂಗೆ ಸ್ಪ್ರಿಂಗ್ ಕನೆಕ್ಟ್ ಅನ್ನ ಮಾಡ್ತಾರೆ. ಈ ಸ್ಪ್ರಿಂಗ್ ನ ಸ್ಟವ್ ಮೇಲ್ಭಾಗ ಜೋಡಣೆ ಮಾಡ್ತಾರೆ. ಸ್ಟವ್ ಕೆಳಭಾಗದ ವೈರ್ನ ತುದಿಗೆ ಸ್ವಿಚ್ ಕನೆಕ್ಟ್ ಮಾಡಿ ಆಗ ಆ ಸ್ಪ್ರಿಂಗ್ ಪೂರ್ತಿ ಬಿಸಿಯಾದ್ರೆ ಮೇಲಿರುವ ಪಾತ್ರೆ ಕಾಯುತ್ತೆ. ಇದರಿಂದ ತಮಗೆ ಬೇಕಾದನ್ನ ಆಹಾರವನ್ನ ಬೇಯಿಸಿಕೊಳ್ತಾರೆ. ಬಾಂಬರ್ಗಳು ತಯಾರಿಸಿದ ಒಟ್ಟು 7 ಸ್ಟವ್ಗಳನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಈ ಸ್ಟವ್ ಕಥೆಯನ್ನ ಪೊಲೀಸರು ವಿಚಾರಣೆ ವೇಳೆ ಆರೋಪಿಗಳಿಂದ ಬಾಯ್ಬಿಡಿಸಿದ್ದಾರೆ. Sunil Dharmasthala, crime bureau, Republic Kannada.
Ganapati ವಿಸರ್ಜನೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರದ ಪ್ರಮುಖ ರಸ್ತೆಯಲ್ಲಿ ಮಹಾದ್ವಾರಗಳನ್ನು ನಿರ್ಮಿಸಲಾಗಿತ್ತು. ಸಾಗರ ರಸ್ತೆಯ ಸರ್ಕ್ಯೂಟ್ ಹೌಸ್ ಬಳಿ ಹಾಕಿದ್ದ ಮಹಾದ್ವಾರದ ಫ್ಲೆಕ್ಸ್ ಗಾಳಿಗೆ ಮುರಿದು ಬಿದ್ದಿದೆ. ಸ್ವಲ್ಪದರಲ್ಲಿಯೇ ದೊಡ್ಡ ಅನಾಹುತವೊಂದು ತಪ್ಪಿದೆ. ಫ್ಲೆಕ್ಸ್ ಬಿದ್ದ ಹಿನ್ನೆಲೆ ಕೆಲಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತ್ತು.
ಪ್ರಧಾನಿ ನರೇಂದ್ರ ಮೋದಿ ಹುಟ್ಟುಹಬ್ಬದ ಹಿನ್ನೆಲೆ ಶಿಕಾರಿಪುರ ಪಟ್ಟಣದಲ್ಲಿರುವ ಹುಚ್ಚರಾಯಸ್ವಾಮಿ ದೇವಸ್ಥಾನಕ್ಕೆ ಬಿವೈ ವಿಜೇಂದ್ರ ಭೇಟಿ ನೀಡಿದರು. ಪ್ರಧಾನಿ ಮೋದಿಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ವಿಶೇಷ ಪೂಜೆ ಸಲ್ಲಿಸಿದರು. ಯಡಿಯೂರಪ್ಪ ಕುಟುಂಬದ ಆರಾಧ್ಯ ದೈವ ಹುಚ್ಚರಾಯಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ್ರು. ರಾಘವೇಂದ್ರ ಸ್ವಾಮಿ ಮಠಕ್ಕೂ ಭೇಟಿ ನೀಡಿ ಆಶೀರ್ವಾದ ಪಡೆದುಕೊಂಡರು. ಸ್ಥಳೀಯ ಮುಖಂಡರ 15 ದಿನದ ಹಿಂದೆ ಆನೇಕಲ್ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಬಿಜೆಪಿ ಅಭ್ಯರ್ಥಿಯನ್ನ ಬಿಟ್ಟು ಕಾಂಗ್ರೆಸ್ ಸದಸ್ಯರ ಜೊತೆ ಕೈ ಜೋಡಿಸಿ ಅಧ್ಯಕ್ಷ ಗಾದಿಗೆ ಏರಿದ ಆನೇಕಲ್ ಪುರಸಭಾ ಅಧ್ಯಕ್ಷೆ ಸುಧಾ ವಿ ನಿರಂಜನ್ ಹಾಗೂ ಸದಸ್ಯ ಸುರೇಶ್ ವಿರುದ್ಧ ಬಿಜೆಪಿ ಕೆಂಡಕಾರಿತ್ತು. ಸ್ವತಃ ಚುನಾವಣೆಗೆ ಮುಂದೆ ನಿಂತಿದ್ದ ಬಿಜೆಪಿ ಬೆಂಗಳೂರು ನಾಗರಾಜ್, ಜಿಲ್ಲಾಧ್ಯಕ್ಷ ರಾಮಮೂರ್ತಿ ಹಾಗೂ ಕೇಂದ್ರದ ಮಾಜಿ ಸಚಿವ ಎ ನಾರಾಯಣಸ್ವಾಮಿಗೆ ತೀವ್ರ ಮುಜುಗರ ಉಂಟಾಗಿತ್ತು. ಈ ಹಿನ್ನೆಲೆ ಸುಧಾ ಹಾಗೂ ಸುರೇಶ್ ಬಾಬು ಅವರನ್ನ 6 ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತ ಸಿಕೆ ರಾಮಮೂರ್ತಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿದ್ದ ಡೆವಿಲ್ ಗ್ಯಾಂಗ್ಗೆ ಮತ್ತೆ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿದೆ. ಸೆಪ್ಟೆಂಬರ್ 30ರವರೆಗೆ ಎಲ್ಲ ಆರೋಪಿಗಳ ನ್ಯಾಯಾಂಗ ಬಂಧನ ವಿಸ್ತರಣೆಗೊಂಡಿದೆ. 24ನೇ ಎಸಿಎಂಎಂ ಕೋರ್ಟ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದು ಇದೀಗ ನ್ಯಾಯಾಂಗ ಬಂಧನ ವಿಸ್ತರಿಸಿ ನ್ಯಾಯಾಧೀಶರು ಆದೇಶ ಹೊರಡಿಸಿದ್ದಾರೆ. darshan ಪರ ವಕೀಲರು ಆಪ್ತರ ಭೇಟಿಗೆ ಅವಕಾಶ ಕೇಳಿದ್ದು ಜೈಲಲ್ಲಿ ಯಾವುದೇ ಸವಲತ್ತುಗಳನ್ನು ನೀಡ್ತಾ ಇಲ್ಲ ಅಂತ ನ್ಯಾಯಾಧೀಶರ ಎದುರು ಮನವಿ ಮಾಡಿಕೊಂಡಿದ್ರು. ಫ್ಯಾಮಿಲಿ ಫ್ರೆಂಡ್ಸ್ ಭೇಟಿಗೆ ಅವಕಾಶ ಕೊಡಿ, ಅಗತ್ಯ ವಸ್ತುಗಳನ್ನು ನೀಡಿ ಅಂತ ಜೈಲಧಿಕಾರಿಗಳಿಗೆ ನ್ಯಾಯಾಧೀಶರು ಸೂಚನೆ ಕೊಟ್ಟಿದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿರೋ ಕೊಲೆ ಆರೋಪಿ darshanಗೆ ಅಸಭ್ಯ ವರ್ತನೆ ನಿಲ್ಲಿಸುವಂತೆ ವಕೀಲರು ಸಲಹೆ ನೀಡಿದ್ದಾರಂತೆ. ಮೊನ್ನೆಯಷ್ಟೇ ಮಾಧ್ಯಮಗಳ ಕ್ಯಾಮೆರಾ ಕಂಡು darshan ದುರ್ವರ್ತನೆ ತೋರಿದ್ರು. ಅಲ್ಲದೆ ಟಿವಿ ಸೇರಿದಂತೆ ಪದೇ ಪದೇ ಇತರೆ ಸೌಲಭ್ಯಕ್ಕೆ ಜೈಲು ಸಿಬ್ಬಂದಿ ಹಾಗೂ ಜೈಲಧಿಕಾರಿಗಳ ಜೊತೆಗೂ ಕಿರಿಕ್ ಮಾಡ್ತಿದ್ರು. ಹೀಗಾಗಿ ದಾಸನಿಗೆ ವಕೀಲರು ನೀತಿ ಪಾಠ ಹೇಳಿದ್ದಾರಂತೆ. ಜೈಲಲ್ಲಿ ಕಾಂಟ್ರವರ್ಸಿ ಮಾಡ್ಕೊಳ್ಬೇಡಿ ಅಂತ ಸಲಹೆ ಕೊಟ್ಟಿದ್ದಾರಂತೆ. ಪದೇ ಪದೇ ಕಿರಿಕ್ ಮಾಡ್ಕೊಂಡ್ರೆ ಬೇಲ್ಗೆ ಸಮಸ್ಯೆ ಆಗತ್ತೆ, ಕಾನೂನು ಹೋರಾಟಕ್ಕೆ ತೊಡಕಾಗತ್ತೆ ಅಂತ ಫೋನ್ ಮೂಲಕ ವಕೀಲರು ಎಚ್ಚರಿಕೆ ಕೊಟ್ಟಿದ್ದಾರಂತೆ. ಬಳ್ಳಾರಿ ಜೈಲಲ್ಲಿ ಕಂಬಿ ಎಣಿಸ್ತಾ ಇರುವ ದಾಸನಿಗೆ ಟಿವಿ ಭಾಗ್ಯ ಸಿಗಲಿದೆ. ಆರೋಪಿ darshan ಇರೋ ಸೆಲ್ಗೆ ಇವತ್ತು ಜೈಲಧಿಕಾರಿಗಳು ಟಿವಿ ಅಳವಡಿಸಲಿದ್ದಾರೆ. ವಾರದ ಹಿಂದೆ darshan ಟಿವಿಗೆ ಬೇಡಿಕೆ ಇಟ್ಟಿದ್ರು. ಈ ಮೊದಲು ನೀಡಿದ್ದ ಟಿವಿ ಸೌಂಡ್ ಬರ್ತಾ ಇಲ್ಲ, ಸ್ಕ್ರೀನ್ ಸರಿಯಾಗಿಲ್ಲ ಅಂತ ದೂರಿದ್ರು. ಇದೀಗ ಹೈಯರ್ ಕಂಪನಿಯ 32 ಇಂಚಿನ ಟಿವಿ ರಿಪೇರಿ ಮಾಡಿಸಿ darshan ಸೆಲ್ಗೆ ಅಳವಡಿಕೆ ಮಾಡಿಸಲಿದ್ದಾರೆ. ಕೊಲೆ ಆರೋಪಿ darshan ಭೇಟಿಗೆ ಇಂದು ಪತ್ನಿ ವಿಜಯಲಕ್ಷ್ಮಿ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಆಗಮಿಸಲಿದ್ದಾರೆ. ಇಂದು ಸಂಜೆ 4 ಗಂಟೆಗೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬರಲಿದ್ದಾರೆ. darshan ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ಮೇಲೆ ವಿಜಯಲಕ್ಷ್ಮಿ 4ನೇ ಬಾರಿಗೆ ಭೇಟಿ ನೀಡಲಿದ್ದಾರೆ. ಇಂದು ಕೋರ್ಟ್ ಕಲಾಪ ಮುಗಿದ ನಂತರ darshan ಭೇಟಿಯಾಗಲಿದ್ದಾರೆ. ಬೇಲ್ ಅರ್ಜಿ ವಿಚಾರವಾಗಿ ಚರ್ಚಿಸುವ ಸಾಧ್ಯತೆ ಇದೆ. ವಿಜಯಲಕ್ಷ್ಮಿ ಜೊತೆಗೆ darshan ಸಹೋದರ ದಿನಕರ್ ತೂಗುದೀಪ್ ಆಗಮಿಸುವ ಸಾಧ್ಯತೆ ಇದೆ.
ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಅಕ್ರಮಕ್ಕೆ ಕೈ ಜೋಡಿಸಿದ್ದೆ ಇದೀಗ ಅಧಿಕಾರಿಗಳಿಗೆ ಕಂಟಕವಾಗಿದೆ. ಒಂದು ವರ್ಷದಿಂದ ಪರಪ್ಪನ ಅಗ್ರಹಾರದಲ್ಲಿರುವ ನಾಗ ಅಧಿಕಾರಿಗಳ ಅಕ್ರಮವನ್ನ ವಿಡಿಯೋ ಮಾಡಿಕೊಂಡಿದ್ದಂತೆ. ಹಣ ಪಡೆಯೋದು, ರಾಜಾತಿಥ್ಯ ಎಲ್ಲವನ್ನ ರೆಕಾರ್ಡ್ ಮಾಡಿಕೊಂಡಿದ್ದ. ಈ ವಿಡಿಯೋ ತೋರಿಸಿ ಜೈಲ್ ಸಿಬ್ಬಂದಿಗೆ ಬೆದರಿಕೆ ಹಾಕ್ತಿದ್ನಂತೆ. ನಾಗನ ಮಾತು ಕೇಳಿ darshan ಅಧಿಕಾರಿಗಳ ವಿರುದ್ಧ ನಿಂತಿದ್ರಂತೆ. ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಮೆರವಣಿಗೆ ನಡೆಯಿತು. ಭೀಮೇಶ್ವರ ದೇವಾಲಯದ ಆವರಣದಲ್ಲಿ ಮೆರವಣಿಗೆ ಆರಂಭವಾಯಿತು. 80ನೇ ವರ್ಷದ ಹಿಂದೂ ಮಹಾಸಭಾ ವಿಸರ್ಜನಾ ಪೂರ್ವ ಮೆರವಣಿಗೆ ಹಿನ್ನೆಲೆ ಶಿವಮೊಗ್ಗ ನಗರ ಸಂಪೂರ್ಣ ಕೇಸರಿಮಯವಾಗಿದೆ. ಶಿವಮೊಗ್ಗ ನಗರದಾದ್ಯಂತ ಕೇಸರಿ ಧ್ವಜಗಳು, ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ನಗರದ 4 ಭಾಗದಲ್ಲಿ ಪ್ರಮುಖ ಪ್ರವೇಶ ದ್ವಾರವನ್ನ ನಿರ್ಮಿಸಲಾಗಿದೆ. ಅಮೀರ್ ಅಹಮದ್ ವೃತ್ತದಲ್ಲಿ ಅಯೋಧ್ಯೆಯ ರಾಮನ ಪ್ರತಿರೂಪ ಅಲಂಕಾರ, ಗಾಂಧಿ ಬಜಾರ್ನಲ್ಲಿ ಕಾಶಿ ವಿಶ್ವನಾಥ ಮಹಾದ್ವಾರ ಮಾದರಿ, ನ್ಯೂ ಮಂಡ್ಲಿ ಬಳಿ ಆಂಜನೇಯನ ಪ್ರತಿರೂಪ ಅಲಂಕಾರ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಭಾರಿ ಭದ್ರತೆ ನಿಯೋಜನೆ ಮಾಡಲಾಗಿದೆ. ನಾಗಮಂಗಲ ಗಲಭೆ ಪ್ರಕರಣದಲ್ಲಿ ಕಿಡಿಗೇಡಿಗಳ ದುಷ್ಕೃತ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ಅಂಗಡಿಗೆ ಪೆಟ್ರೋಲ್ ಬಾಂಬ್ ಎಸೆದು ಬೆಂಕಿ ಹಚ್ಚೋ ಭಯಾನಕ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಂಗಡಿಗೆ ಪೆಟ್ರೋಲ್ ಸುರಿದು ಬೆಂಕಿ ಕಡ್ಡಿಗೀರಿದ್ರು. ಬಳಿಕ ಬೆಂಕಿ ದಗದಗಿಸಿ ಅಂಗಡಿ ಹೊತ್ತಿ ಉರಿಲಿ ಅಂತ ಪೆಟ್ರೋಲ್ ಬಾಂಬ್ ಎಸೆದ್ರು. ಅಲ್ಲದೆ ತಮ್ಮ ಕೃತ್ಯ ಸೆರೆಯಾಗಬಾರದು ಅಂತ ಸಿಸಿಟಿವಿಯನ್ನ ಧ್ವಂಸಗೊಳಿಸಿರುವ ಕಿಡಿಗೇಡಿಗಳ ದುಷ್ಕೃತ್ಯ ಸಿಸಿಟಿವಿಯಲ್ಲಿ ಸಂಪೂರ್ಣ ಸೆರೆಯಾಗಿದೆ. ಅದೇ ಸಮಯದಲ್ಲಿ ಪೊಲೀಸರು ಅಲ್ಲೇ ಇದ್ರೂ ರಕ್ಷಣೆ ಮಾಡೋದನ್ನ ಬಿಟ್ಟು ಕೈ ಚೆಲ್ಲಿ ನಿಂತಿದ್ರು. ನಾಗಮಂಗಲ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದ ಬದ್ರಿ ಕೊಪ್ಪಲಿನಲ್ಲಿ ನೀರವ ಮೌನ ಆವರಿಸಿದೆ. ಬಂಧನದ ಭೀತಿಯಲ್ಲಿ ಊರು ಬಿಟ್ಟ ಯುವಕರು ವಾರ ಕಳೆದರೂ ವಾಪಸ್ ಬಂದಿಲ್ಲ. ಊರಿನ ರಸ್ತೆಗಳು ಖಾಲಿ ಖಾಲಿಯಾಗಿದ್ದು ಬಿಕೋ ಅಂತ ಇದೆ. ಮನೆಗೆ ಆಧಾರವಾಗಿದ್ದವರು ಇಲ್ಲದೆ ಕುಟುಂಬಸ್ಥರು ಕಣ್ಣೀರು ಹಾಕ್ತಿದ್ದಾರೆ. ಸದಾ ಲವಲವಿಕೆಯಿಂದ ಇರುತ್ತಿದ್ದ ಗ್ರಾಮದಲ್ಲಿ ಮಂಕು ಕವಿದ ವಾತಾವರಣ ನಿರ್ಮಾಣಗೊಂಡಿದೆ. ನಾಗಮಂಗಲ ಗಲಭೆ ಹಿಂದೆ ಕೇರಳ ಮಾತ್ರವಲ್ಲ, ಬಾಂಗ್ಲಾ ನಂಟು ಕೂಡ ಇರೋದು ಸ್ಪಷ್ಟವಾಗಿದೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಅಕ್ರಮ ಬಾಂಗ್ಲಾ ವಲಸಿಗರು ನಾಗಮಂಗಲದಲ್ಲಿ ಬೀಡು ಬಿಟ್ಟಿದ್ದಾರಂತೆ. ತಾಲೂಕಿನ ಕೆಲವು ತೋಟಗಳಲ್ಲಿ ಬಾಂಗ್ಲಾದವರು ವಾಸ ಮಾಡ್ತಿದ್ದಾರೆ. ಹೇಗೆ ಬಂದ್ರು, ಯಾರು ಕರ್ಕೊಂಡು ಬಂದ್ರು ಗೊತ್ತಿಲ್ಲ. ನಾನು ಶಾಸಕನಾಗಿದ್ದಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೇನೆ. ಆದ್ರೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳಲಿಲ್ಲ. ಬಾಂಗ್ಲಾದೇಶದವರು ಈ ಗಲಭೆಯಲ್ಲಿ ಭಾಗಿಯಾಗಿರುವ ಶಂಕೆ ಇದೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಮಂಡ್ಯ ರೋಡು ಇಂಟೀರಿಯರ್ಗೆ ಹೋದರೆ ಎಲ್ಲೆಲ್ಲಿ ಈ ಕೋಳಿ ಫಾರ್ಮ್ಸ್ ಇದೆ, ಎಲ್ಲೆಲ್ಲಿ ಕೆಲವು ಈ ಫೀಡ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅಲ್ಲೆಲ್ಲ ಇರೋರೇ ಅವರು ಬಾಂಗ್ಲಾದೇಶದವರು. ಅದು ಗೊತ್ತಿಲ್ಲ, ಯಾರಾದರೂ ಅಲ್ಲಿ ಹೋಗಿ ನೋಡೋಕ್ಕಾಗತ್ತಾ? ಇದನ್ನು ನೋಡಬೇಕಲ್ವಾ? ನಾನು ಇದನ್ನು ಭಾಳ ಭಾಳ ನಮ್ಮ SP ಲೆವೆಲಲ್ಲೇ ತುಂಬ ಜನ ಗಮನಕ್ಕೆ ನಾನು ತಂದಿದ್ದೆ. ಆದರೆ ಅವ್ರೇನು ಆ್ಯಕ್ಷನ್ ತಗೊಳ್ತಾರೆ. ಈಗೇನು ಸಿಗ್ತದಲ್ಲಪ್ಪ, ಆಧಾರ್ ಕಾರ್ಡು ಫ್ರೀಯಾಗಿ ಮಾಡಿಸ್ಕೋಬೋದು, ಇದು ಕಾಸು ಕೊಟ್ಟರೆ ಏನು ಬೇಕಾದ್ರೂ ಮಾಡೋಕ್ಕೆ ಸರ್ಕಾರ ಇದೆಯಲ್ಲ. ಅವರೆಲ್ಲ ಬೇಕಾದರೆ ನಾವು ಕರ್ನಾಟಕದವರೇ ಅಂತ ಬೇಕಾದರೆ ಎಲ್ಲ ಮಾಡಿಸ್ಕೊಬಿಟ್ಟಿರ್ತಾರೆ. ಇಷ್ಟೊತ್ತಿಗೆ ವೋಟ್ ಲಿಸ್ಟು ಮಾಡಿಸಿದ್ರು ಮಾಡಿದ್ರು ಗೊತ್ತಿಲ್ಲ. ತನಿಖೆ ನಡಿಬೇಕಲ್ಲ, ಯಾಕೆ ಬಂದಿದ್ದಾರೆ, ಏನು ಮಾಡಿದ್ದಾರೆ, ಅವ್ರು ಕರ್ಕೊಂಬಂದವ್ರು ಯಾರು, ಯಾತಕ್ಕೋಸ್ಕರ ಕರ್ಕೊಂಬಂದಿದ್ದಾರೆ, ಇದೆಲ್ಲ ತನಿಖೆ ಮಾಡದೆ ಹೋದರೆ.